ಆಯ್ತೇನ್ರಿ ನಿಮ್ದು?
ಆಗ್ತಾ ಇದೆ ಅಮ್ಮ.
ಬೇಗ ಬೇಗ ರೆಡಿಯಾಗಿ, ಎಷ್ಟೊತ್ತು ಮಾಡ್ತೀರಪ್ಪ?
ಆಯ್ತು ರೀ, ಬನ್ನಿ ಬನ್ನಿ ಬನ್ನಿ, ಹೋಗೋಣ. ಸಂಕ್ರಾಂತಿ ಅಲ್ವಾ, ಅದಕ್ಕೆ ಸ್ವಲ್ಪ ರೆಡಿ ಆಗ್ತಾ ಇದ್ದೀನಿ. ಹಬ್ಬ ಅಲ್ವಾ, ಎಲ್ರಿಗೂ ಖುಷಿ ತರುವ ಹಬ್ಬ ಇದು, ಅದಕ್ಕೋಸ್ಕರ.
ರೀ ಕಟ್ತೀರಿ.
ಮಕರ ಸಂಕ್ರಾಂತಿ ಹಬ್ಬದಂದು ಎಲ್ಲರೂ ಖುಷಿಯಾಗಿರ್ಬೇಕು, ಖುಷಿಯಾಗಿ ಇರಿಸ್ಬೇಕು.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು
thank you ನನ್ನ ಧರ್ಮಪತ್ನಿ.
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ, ವರ್ಷ ಪೂರ್ತಿ ಒಳ್ಳೇದು ಯೋಚನೆ ಮಾಡಿ.
ಓಕೆ.
ನೀವು ಅನ್ಕೊಂಡಿರೋ ಕೆಲಸ ಎಲ್ಲ ಸಕ್ಸಸ್ ಆಗಲಿ.
Thank you ನನ್ನ ಮುದ್ದು ಬಂಗಾರ.
ತಗೋ ಮೀನು, ಹಾ ಮಾಡು.
Thank you ನನ್ನ ಪುಟ್ಟನಂಜ.
ಸಂಕ್ರಾಂತಿ.
Thank you ನನ್ನ ಪುಟ್ಟನಂಜ.
ಹಾ ಮಾಡು ಬಂಗಾರ. ಹಾ ಮಾಡು ಬಂಗಾರ. ವಾ. ಹ್ಯಾಪಿ ಸಂಕ್ರಾಂತಿ ಅಂತ ಹೇಳು ನೋಡೋಣ ನೀನು.
ಮುಲ್ಬಾಚಂಟ.
ಹೇಳು ಹೇಳು ನೋಡೋಣ. ಹೇಳು.
ಬಾರಮ್ಮ ಇಲ್ಲಿ.
ಹೇಳು ಹ್ಯಾಪಿ ಸಂಕ್ರಾಂತಿ ಏನು.
ಹ್ಯಾಪಿ ಮಕರ ಸಂಕ್ರಾಂತಿ ನನ್ನ ಪ್ರೀತಿಯ ಧರ್ಮ ಪತ್ನಿಯವರೇ. ಆ ಭಗವಂತ ನಿಮಗೆ ಸುಖ, ಶಾಂತಿ, ಸಮೃದ್ಧಿ, ಆಯುಷ್ಯ, ಸಂಪತ್ತು, ವಿದ್ಯೆ, ಬುದ್ಧಿ, ಐಶ್ವರ್ಯ ನೀಡಲಿ ಅಂತ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ದೀರ್ಘ ಸುಮಂಗಲಿ ಭವ. ಆ ಭಗವಂತ ಎಲ್ಲ ಖುಷಿಯಾಗಿರ್ಲಿ, ಎಲ್ಲರೂ ಚೆನ್ನಾಗಿರೋಣ, ಸರ್ವೇ ಜನ ಸುಖಿನೋ ಭವಂತು.
ಒಳ್ಳೇದಾಗಲಿ ನಿಮಗೂ.
Thank you, thank you so much.
Thank you.
ಬಾಪ ನನ್ನ ಪ್ರೀತಿಯ ಕರಟೆ ಬಾಯ್, ಬಾರಪ್ಪ. ನಿನಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಚಿನ್ನ. ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರೋಣ.
Thank you.
Okay, thank you ಪುಟ್ಟಂಜಿ. ನಮ್ಮ ಪುಟ್ಟಂಜಿಗೂ thank you. Hi friends, ನಾನು ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. Welcome to YouTube ಚಾನಲ್.
ಬೇಗ.
ಎಲ್ರಿಗೂ ಎಲ್ರಿಗೂ ಕನ್ನಡ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಜೋಜಿ ಬರ್ತೀಯ?
ಎಲ್ಲರೂ ಎಳ್ಳು ಬೆಲ್ಲ ತಿಂದು ಖುಷಿಯಾಗಿ, ಖುಷಿ ಖುಷಿಯಾಗಿ, ನೆಮ್ಮದಿಯಿಂದ ನಮ್ಮ ಬದುಕನ್ನು ಸುಧಾರಿಸಿಕೊಳ್ಳೋಣ ಫ್ರೆಂಡ್ಸ್. ಇವತ್ತು ನಾವು ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಕರಾಟೆ ಬಾಯ್ ನೋಡಿ ಹೆಂಗೆ ರೆಡಿಯಾಗಿ, ಅವನ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಧರ್ಮಪತ್ನಿ ಇನ್ನೂ ರೆಡಿ ಆಗಿಲ್ಲ ಫ್ರೆಂಡ್ಸ್. ನೋಡಿ, ಬೇಗ ಬೇಗ ರೆಡಿ, ಇನ್ನೂ ರೆಡಿಯೇ ಆಗ್ತಾ ಇಲ್ಲ ಇವರು. ನಮ್ಮ ಪಾಪು, ನೀವೆಲ್ಲರೂ ರೆಡಿ ಆಗಿಬಿಟ್ಟಿದ್ದೀವಿ ಫ್ರೆಂಡ್ಸ್.
ನಿಮ್ ತರ.
ನೀವು ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತಗೊಳ್ಳಿ ಫ್ರೆಂಡ್ಸ್ ಎಳ್ಳು ಬೆಲ್ಲ.
ಸೀರೆ ಹಾಕೋಬೇಕು. ಸೀರೆ ಉಡೋದು ಎಷ್ಟು ಕಷ್ಟ ಗೊತ್ತಾ?
Okay, friends. ಸೀರೆ ಉಡೋದು ಕಷ್ಟ ಅಂದರೆ ನಾವು ನಿಮ್ಮದು ಎಲ್ಲ ಕಷ್ಟ ಇದೆ ಅಮ್ಮ. ಕಷ್ಟ ಅಂದರೆ ಕಷ್ಟ.
ಬೇಗ ಬೇಗ ಅಂದ್ರೆ ರೆಡಿ ಮಾಡ್ಕೋಬೇಕು.
ಈಜಿ ಅಂದರೆ ಈಜಿ. ನೋಡಿ ಫ್ರೆಂಡ್ಸ್, ನಮ್ಮ ಪುಟ್ಟ ಮಗಳು, ನಮ್ಮ ಮನೆ ಭಾಗ್ಯಲಕ್ಷ್ಮಿ ದೇವತೆ. ಹಾಯ್ ಮೇಡಮ್ಮ. ಸರಿ, ಹಾಯ್ ಹಾಯ್ ಫ್ರೆಂಡ್ಸ್. ಬೇಗ ಬೇಗ ರೆಡಿ ಆಗಮ್ಮ, ಎಷ್ಟೊತ್ತಮ್ಮ ಇದು? ಅವಾಗಿಂದ ಕಾಯ್ತಾ ಇದ್ದೀವಿ, 12 ಗಂಟೆ ಆಗ್ತಾ ಇದೆ.
ಹಾಗೆ ಬಿಡು.
ಪಪ್ಪ ತಡಿ ಪಪ್ಪ, ಅಮ್ಮ ರೆಡಿ ಆಗ್ತದಲ್ಲ ಒಂಚೂರು.
ಏ, ಟೈಮ್ ಆಗುತ್ತೆ ಕಣೋ, ದೇವಸ್ಥಾನ ಕ್ಲೋಸ್ ಆಗಿಬಿಡ್ಬೋದು, ಹೇಳೋಕ್ಕಾಗಲ್ಲ. ನೋಡಿ, ಟೈಮ್ 12 ಗಂಟೆ ಆಯ್ತು ಇವಾಗ.
ನೀ ಬೇಗ ಬೇಗ ತಲೆ ಬಾಚ್ಕೋ ಫಸ್ಟ್.
ಬೇಗ ಅಮ್ಮ ತಾಯಿ.
ಆಯ್ತಾಯ್ತು.
ಕುಡಿಯ ಬೇಗ.
ಓಹೋ.
ಫಸ್ಟ್ ನೀನ್ ತಲೆ ಬಾಚ್ಕೋ ಇದ್ದಾರಲ್ಲ.
ನೋಡ, ಒಂದು ಹೆಣ್ಣಿಗೆ ಆ ಹೂವೇ ಒಂದು ಆಧಾರ.
ಅದಲ್ವಾ?
ಹಾಂ.
ನಿಜ ನೋಡ್ರಿ.
ಬೇಗ ಬೇಗ ಚಪ್ಪಲಿ ಹಾಕು.
ನಮ್ಮ ನಾವೇನೇ ಮರ್ತರು, ನಾವೆಲ್ಲೇ ಇದ್ರು ನಮ್ಮ ಕನ್ನಡ ಸಂಸ್ಕೃತಿನ ಮರಿಬಾರ್ದು, ನಮ್ಮ ಕನ್ನಡ ಪದ್ಧತಿನ ಮರಿಬಾರ್ದು.
ಓಕೆ ಕಣ.
ಅದೆಲ್ಲ ಕಲಿಬೇಕು.
ಓಕೆ, thank you, ಹಂಗೆ ಮಾಡೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನೋಡಿ ಇವಾಗ ರೆಡಿ ಆಗಿಬಿಟ್ಟು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಪ್ರಸಾದನೂ ಇದೆ. ಅಲ್ಲಿ ಹೋಗಿ ಇವತ್ತು ಪ್ರಸಾದನೂ ತಿಂದ್ಬಿಟ್ಟು, ಇವತ್ತು ಹಬ್ಬ ಅಲ್ವಾ, ಎಲ್ರಿಗೂ ದೇವ್ರಿಗೆ ನಮಸ್ಕಾರ ಮಾಡಿ, ಎಲ್ರಿಗೂ ಆ ಭಗವಂತ ಚೆನ್ನಾಗಿರಲಿ ಅಂತ ಕೇಳಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ ಎಲ್ಲರೂ ಖುಷಿಯಾಗಿರೋಣ ಫ್ರೆಂಡ್ಸ್. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಮತ್ತೆ ನಿಮಗೆ ಬಾಯ್ ಫ್ರೆಂಡ್ಸ್, ಮತ್ತೆ ನಿಮ್ಗೆ ಮೀಟ್ ಆಗ್ತೀವಿ ಫ್ರೆಂಡ್ಸ್.
ಸ್ಟಾರ್ಟ್.
ದೇವಸ್ಥಾನ ಎಲ್ಲ ಕಾಣ್ಬೇಕು ಸಾಕು. ಹ್ಞೂ.
ನೀಟಾಗಿ ಮಾಡಿ. ಇದೆಲ್ಲ ಮಾಡ್ಬೇಕು ನೀಟಾಗಿ.
ಹಾಂ, ಸರಿ ಆಯ್ತು.
ನೋಡಿ.
ಚಿಂಟು. ಸುಮಾರು.
ಯದುಕುಲ ಕೃಷ್ಣನ ಗಿದ ನಾಗೇಂದ್ರ ನಮ್ಮಯ ಭವ ಭಯ ಬಾಧೆಯನು.
ಫ್ರೆಂಡ್ಸ್, ಇಲ್ಲಿ ನೋಡಿ, ನಮ್ಮ ಹಳ್ಳಿ ಕಡೆ ಎಲ್ಲ ದೇವ್ರಿಗೆ ಎಡೆಗಳನ್ನೆಲ್ಲ ತಂದಿರ್ತಾರೆ. ಇಲ್ಲಿ ನೋಡಿ, ಬೆಂಗಳೂರು ಸಿಟಿ ಆದರೂ ಇಲ್ಲಿ ನಮ್ಮ ಸೇಮ್ ಹಳ್ಳಿ ಹಳ್ಳಿ ಸಂಸ್ಕೃತಿ ಥರನೇ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವರೆಲ್ಲ ನೋಡಿ ಕಬ್ಬು ಎತ್ಕೊಂಡು ಕೊಡ್ತಾ ಇದ್ದಾರೆ ನಮಗೆ. ಇವರೆಲ್ಲ ಲೈನ್ ನಿಂತ್ಕೊಂಡಿದ್ದಾರಲ್ಲ ಫ್ರೆಂಡ್ಸ್, ಇವರೆಲ್ಲ ಊಟ ಪ್ರಸಾದಕ್ಕೆ ಲೈನ್ ಹಚ್ತಿರೋದು ಫ್ರೆಂಡ್ಸ್. ತುಂಬ ದೊಡ್ಡದಿದೆ ಫ್ರೆಂಡ್ಸ್ ಪ್ರಸಾದ. ನೋಡಿ ಲೈನ್ ಹೇಗಿದೆ. ಸೇಮ್ ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಸೇಮ್ ನಮ್ಮ ಹಳ್ಳಿ ಥರನೇ ಇದೆ ಫ್ರೆಂಡ್ಸ್ ಇದು. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗೆ ಸೇಮ್ ಹಳ್ಳಿ ನೆನಪಾಗತ್ತೆ. ಇಂಥ ಬೆಂಗಳೂರು ರಾಜಧಾನಿಯಲ್ಲಿ ಈ ಥರ ಇದೆ ಅಂದರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಪ್ರಸಾದಕ್ಕೆ ಲೈನ್ ಹಚ್ಚಿದ್ದೀವಿ. ಪ್ರಸಾದ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್, ಇವತ್ತು ಸಖತ್ ಟೇಸ್ಟ್ ಇದೆ. ಯಾರು ಹೇಳಿದ್ರಲ್ಲಿ ಕೇಳಿದೆ. ಈ ನೋಡಿ ಫ್ರೆಂಡ್ಸ್, ಪ್ರಸಾದ ಕೊಡ್ತಾ ಇದ್ದಾರೆ ನೋಡಿ, ಹಾಕ್ಸ್ಕೊತಾ ಇದ್ದೀವಿ. ನಾನು ನನ್ನ ಮಗಳು ಪಲಾವ್ ಹಾಕ್ಸ್ಕೊತಾ ಇದ್ದೀವಿ. ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ ಫ್ರೆಂಡ್ಸ್. ನೀರು ಕೊಡ್ತಾ ನೋಡಿ, ಈಗ ಪ್ರಸಾದ ತಿಂತಾ ಇದೀವಿ ಫ್ರೆಂಡ್ಸ್. ಸುಬ್ರಹ್ಮಣ್ಯ ಸ್ವಾಮಿ ದೇವರ ಪ್ರಸಾದ ಇದು. ನೋಡಿ ಫ್ರೆಂಡ್ಸ್, ಎಲ್ಲ ಒಂದು ಸೈಡಿಗೆ ಕುತ್ಕೊಂಡಿದ್ದೀವಿ ಫ್ರೆಂಡ್ಸ್. ಸೈಡಿಗೆ ಕುತ್ಕೊಂಡ್ಬಿಟ್ಟು ಎಲ್ಲ ಈಗ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಪಲಾವ್ ಹೇಗಿದೆ. <laughs> ಪಲಾವು ಅದು ಸ್ವೀಟ್ ಇದೆ ಫ್ರೆಂಡ್ಸ್, ಒಂಥರ ಸ್ವೀಟ್ ಇದೆ ನೋಡಿ. ಯಾವ ಸ್ವೀಟ್ ಅದು ಗೊತ್ತಿಲ್ಲ ಫ್ರೆಂಡ್ಸ್, ಅದು ಪಾಯಸ ಫ್ರೆಂಡ್ಸ್. ಅದು ಪ್ರಸಾದವನ್ನು ಸ್ವೀಕರಿಸ್ತಾ ಇದೀವಿ ಫ್ರೆಂಡ್ಸ್. ತುಂಬ ಜನ ಇದ್ದಾರೆ ಫ್ರೆಂಡ್ಸ್ ಇಲ್ಲಿ. ನಮ್ಮ ಕಾರ ಹುಣ್ಣಿಮೆಯಲ್ಲಿ ಎತ್ತಿನ ಹಳ್ಳಿ ಕಡೆ ಎತ್ತಿನ ಮೆರವಣಿಗೆ ಮಾಡ್ತಾರೆ. ಇಲ್ಲಿ ಮಕರ ಸಂಕ್ರಾಂತಿಯಲ್ಲಿ ಪ್ರತಿ ವರ್ಷನೂ ಫ್ರೆಂಡ್ಸ್ ನೋಡಿ ಎತ್ತಿನ ಮೆರವಣಿಗೆ ಹೇಗೆ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಎಲ್ಲ ಎತ್ತುಗಳು ನೋಡಿ ಸಖತ್ತಾಗಿ ವಿಜೃಂಭಿಸ್ತಾ ಇದ್ದಾರೆ ಫ್ರೆಂಡ್ಸ್. ಈ ಮಕರ ಸಂಕ್ರಾಂತಿ ಅಂದು ಇಲ್ಲಿ ಒಂದು ದೊಡ್ಡ ಹಬ್ಬ, ಜಾತ್ರೆ ಜಾತ್ರೆ ತರ ಮಾಡ್ತಾರೆ ಫ್ರೆಂಡ್ಸ್. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ ನೋಡಿ ಫ್ರೆಂಡ್ಸ್. ನೋಡಿ ಎತ್ತಿನ ಮೆರವಣಿಗೆ ಹೇಗೆ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬಾ ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಇವತ್ತು ನಮ್ದು VLog ಮಾಡ್ತಾ ಇರೋದೇ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಎತ್ತಿನ ಮೆರವಣಿಗೆ ಹೋಗ್ತಾ ಇದೆ. ಆಮೇಲೆ ಇಲ್ಲಿ ಕುಂಭ ಕಳಸ ಹೊತ್ಕೊಂಡು ಹೆಣ್ಣು ಮಕ್ಕಳು ಕುಂಭ ಕಳಸ ಹೊತ್ಕೊಂಡು ಫ್ರೆಂಡ್ಸ್ ನೋಡಿ ಎತ್ತಿನ ಮೆರವಣಿಗೆ ಹೋಗ್ತಾ ಇದೆ. ವಿಜೃಂಭಣೆಯಾಗಿ ಎತ್ತಿನ ಮೆರವಣಿಗೆ ಹೋಗ್ತಾ ಇದೆ. ಆಮೇಲೆ ಇಲ್ಲಿ ಹೆಣ್ಣು ಮಕ್ಕಳಿಗೆ, ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಸೀರೆ ಕೊಡ್ತಾರೆ, ಕಂಕಣಗಳು ಕೊಡ್ತಾರೆ. ಇದೆಲ್ಲ ಆದ್ಮೇಲೆ ನೋಡಿ ತುಂಬಾ ಎಲ್ಲ ಹೆಣ್ಣು ಮಕ್ಕಳು ಇದ್ದಾರೆ. ತುಂಬಾ ಜನ ಜಾತ್ರೆ ಫ್ರೆಂಡ್ಸ್, ಇಲ್ಲಿ ಜನ ಜಾತ್ರೆ ನೋಡಿ ಫ್ರೆಂಡ್ಸ್, ಜನ ಜಾತ್ರೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್ ಎಲ್ಲ. ಆಮೇಲೆ ಹೇಗ್ ಬರ್ತಾರೆ ನೋಡಿ ಫ್ರೆಂಡ್ಸ್, ಎಲ್ಲ ಹೇಗ್ ಬರ್ಸ್ತಾ ಇದಾರೆ. ತುಂಬಾ ಜನ ಜಾತ್ರೆ ಎಲ್ಲ ಇಲ್ಲೆಲ್ಲ ನೋಡಿ. ಕುಂಭದ ಒಳ್ಳೆ ಹೊತ್ಕೊಂಡ್ಬಿಟ್ಟು ಕುಂಭ ದೇವಸ್ಥಾನಕ್ಕೆ ಕುಂಭ ಕಳಸಗಳನ್ನೆಲ್ಲ ಎತ್ಕೊಂಡು ಮುತ್ತೈದೆ ಹೆಣ್ಮಕ್ಳು ಸೀರೆ ಕೊಡ್ತಾರೆ. ಕುಂಭ ಕಳಸಗಳನ್ನ ಹೇಗೆ ಹೋಗ್ತಿದ್ದಾರೆ ಫ್ರೆಂಡ್ಸ್, ತುಂಬಾ ಜನ ಜಾತ್ರೆ ಫ್ರೆಂಡ್ಸ್, ತುಂಬಾ ಜನ ಇದ್ದಾರೆ. ಎಲ್ಲ ಇಲ್ಲೆಲ್ಲ ಪ್ರಸಾದವನ್ನು ಸ್ವೀಕರಿಸಿ. ಪ್ರಸಾದ ಮಾತ್ರ ತುಂಬ ಅದ್ಭುತವಾಗಿತ್ತು ಫ್ರೆಂಡ್ಸ್, ತುಂಬ ಅದ್ಭುತವಾಗಿತ್ತು. ನೋಡಿ, ಎಲ್ಲ ಡೊಳ್ಳೆಲ್ಲ ಹೇಗೆ ಬರ್ತಾರೆ, ಸೂಪರಾಗಿ ಡೊಳ್ಳು ಬರ್ತಾರೆ ಫ್ರೆಂಡ್ಸ್ ಎಲ್ಲ. ಇದು ಮಕರ ಸಂಕ್ರಾಂತಿಯ VLog ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬರೋನ್ ಬೆಳೆಸಿ ಫ್ರೆಂಡ್ಸ್. ಇನ್ನೂ ನಿಮ್ಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡ್ತಾ ಇರ್ತೀವಿ. ನಮ್ಮನ್ನು ಪ್ರೋತ್ಸಾಹಿಸಿ ಬೆಳೆಸ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೀನಿ.